ಕೆಂಪಗನ.
ಹ್ಮ್ ಹ್ಮ್ ಹೌದೌದು.
ಓಕೆ ಸರ್, ಆ್ಯಕ್ಚುಲಿ Prathap ಅವ್ರು ಬಂದಿರೋದು, ಸಾರಿ, ಈಗ ಸಾರಂಗ್ ಅವ್ರು ಬಂದಿರೋದು ಮಹಾರಾಷ್ಟ್ರದಿಂದ.
ಹ್ಮ್.
ಇದು ಏನಕ್ಕೆ ಬಂದಿದ್ದಾರೆ ಸಡನ್ನಾಗಿ, ಅದು ಈ ಫೈನಲ್ಗೆ ಬಂದಿದ್ದಾರೆ Prathap ಅನ್ನೋ ಟೈಮಲ್ಲಿ ಈಗ ಈಗ ಬಂದು ಇವರು ಈ ಥರ Contraversy ಮಾಡ್ತಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ನಾನು ಅವ್ರ ಹತ್ರ ಮಾತಾಡಿರೋದಿದೆ, ನಾನು ಅವ್ರ ಹತ್ರ ಮಾತಾಡಿದ್ದೀನಿ ಇದೇ ಟ್ವೆಂಟಿ ಡೇಸ್ ಬ್ಯಾಕು. ಯಾವುದು ಇದನ್ನು ಅವರು ಸೇಮ್ ಈಗ ಮಾಧ್ಯಮದ ಮುಂದೆ ಬರ್ತೀನಿ, ಕೇಸ್ ಹಾಕ್ತೀನಿ, ಫರ್ದರ್ ಅದು ಇದು ಮಾತಾಡಿದ್ರು. ಬಟ್ ಅದನ್ನು ಡೆಪ್ತಾಗಿ ಅವ್ರು ಮಾತಾಡಲಿಲ್ಲ, ಲೈಟಾಗಿ ಮಾತಾಡಿದ್ರು. ಸೊ ನಾನು ಅವ್ರಿಗೂ ರಿಟರ್ನ್ ಆಗಿ ಹೇಳ್ದೆ, ಈಗ ಸದ್ಯಕ್ಕೆ ಬೇಡ, ಅವ್ರು ಬರಲಿ, ಬಂದಾದ್ಮೇಲೆ ಬೇಕಾದ್ರೆ, ಯಾಕೆಂದರೆ ನಮ್ಗೆ ಇರೋದು ಫೈನಾನ್ಷಿಯಲ್ ಮ್ಯಾಟರ್ಸು, ಅದು ಬಿಟ್ಟು ಬೇರೆ ಏನು ನಮ್ಮ ಹತ್ರ ಬೇರೆ ಯಾವ ಪ್ರಾಬ್ಲಮ್ಸ್, ಇಂಟರ್ನಲ್ ಇಂಟರ್ನಲ್ ಪ್ರಾಬ್ಲಮ್ಸ್ ಯಾವುದೂ ಇಲ್ಲ. ಸೊ ಅದರಿಂದ ಇದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದೆ. ಬಟ್ ಆದ್ರೂ ಅವರು ಮಹಾರಾಷ್ಟ್ರದಿಂದ ಇಲ್ಲಿಗೆ ಬಂದು ಏನಕ್ಕೆ ಈ ಥರ ಈಗ Prathap ನ Prathap ನ ಈ ಟೈಮಲ್ಲಿ ಅವ್ರನ್ನ Prathap ಅವ್ರನ್ನ ಡೆಮಾಲಿಷ್ ಮಾಡೋಕೆ ಹೊರಟಿದ್ದಾರೆ, ಅವ್ರನ್ನ ಒಂಥರ ಅವ್ರ ನೇಮ್ನ ಕೆಳಗಡೆ ತರಕ್ಕೆ ಹೊರ್ಟ್ ಹೊರಟಿದ್ದಾರೆ ಅಂತ ಅನ್ಕೊಳ್ತೀನಿ. So it's not good, not well and good. ಆಮೇಲೆ ಇವಾಗ ಅದು ಹೆಂಗೆ ಕರೆಕ್ಟಾಗಿ ನಾನು ಆ್ಯಕ್ಚುಲಿ ಬಂದ್ಬಿಟ್ಟು ಸಿಕ್ಸ್ಟೀನ್ ಸೆವೆಂಟೀನ್ ಲ್ಯಾಕ್ಸ್ ಅಂತಿದ್ದವರು ಈಗ ಸಡನ್ನಾಗಿ ಟ್ವೆಂಟಿ ಫೈವ್ ಬಂದರು, ತರ್ಟಿ ಫೈವ್ ಬಂದರು. ಈಗ ಟೋಟಲಿ I think eighty, ತುಂಬ ಮೀಡಿಯಾಸಲ್ಲಿ ನೋಡಿದ್ದೀನಿ, eighty, eighty two, eighty six, sixty five. ಈ ಈ ಅಮೌಂಟ್ ಈ ರೇಷಿಯೋಗೂ ಈ ರೇಷಿಯೋಗೂ ವೇರಿಯೇಷನ್ನೇ ಇಲ್ವಾ, ಅದು ಗೊತ್ತೇ ಇಲ್ವಾ ಅಂತಲೇ ನನಗೆ ಇದು ಇದು ಏನು ಇವರು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಆ್ಯಂಡ್ ನೀವು ನೋಡ್ತಾ ಇರಿ ಇನ್ನು ಟೂ ತ್ರೀ ಡೇಸ್. ಆಮೇಲೆ ಡಾಕ್ಟರ್ ಪ್ರಯಾಗ್ ಅವ್ರಿಗೆ, ಸರ್ ಅವ್ರಿಗೆ ನಾನು ರೆಸ್ಪೆಕ್ಟ್ ಕೊಡಬೇಕು, ಯಾಕೆಂದ್ರೆ ಒಂದು ಗೌರ್ಮೆಂಟ್ ಅಫಿಷಿಯಲ್, ಆ ರೆಸ್ಪೆಕ್ಟ್ ಕೊಟ್ಟು ನಾನು ಮಾತಾಡ್ತೀನಿ. ಬಟ್ ಪ್ರಯಾಗ್ ಅವ್ರ ಬಗ್ಗೆ, ಪ್ರಯಾಗ್ ಅವರು ಏನಕ್ಕೆ ಇದನ್ನ, ಏನಕ್ಕೆ ಇದು ಇವ್ನ್ ಇವ್ನ್ದು ಒಬ್ಬಂದೇ ಏನಕ್ಕೆ ತೊಗೊಂಡು ಹಿಂಗೆ ಮೇಲ್ಗಡೆ ತುಂಬ ಇದನ್ನ ಮಾಡ್ತಿರೋ ಗೊತ್ತಾ? ಈಗ ಅವರು DefamationCase ಹಾಕ್ತೀನಿ ಅಂತಂದಿದ್ದಾರೆ. Okay, it's okay, act okay ಹಾಕ್ಲಿ, ಓಕೆ that's ಅವರು ಕೋರ್ಟಲ್ಲಿ ಅವ್ರು ಫೈಟ್ ಮಾಡ್ಕೊಳ್ತಾರೆ.
case ಹಾಕಿದಾರೆ already.
ಬಟ್ ಪದೇ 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 ಮೀಡಿಯಾ ಮುಂದೆ ಬಂದು Prathap ಹಿಂಗೆ ಹಂಗೆ, ಅವ್ನಿಗೇನೋ ಪ್ರಾಬ್ಲಮ್ ಸರ್, ಅವ್ನ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಸಾರಂಗು ಅವ್ರಿಗೂ ಫೈನಾನ್ಷಿಯಲ್ ಕಮಿಟ್ಮೆಂಟ್ ಇದೆ. ಬಟ್ ಇವ್ರು ಏನಕ್ಕೆ, ಯಾಕೆ ರೆಸ್ಪೆಕ್ಟ್ಫುಲ್ ಆಗೇ ಕೇಳ್ತಾ ಇದೀನಿ, ಇವ್ರು ಏನಕ್ಕೆ ಮಧ್ಯದಲ್ಲಿ ಬಂದು ಅವರು ಅದು ಇದು ಅಂತ ಅಂದ್ಬಿಟ್ಟು ಅವ್ರು ಏನಕ್ಕೆ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ ಅನ್ನೋದೇ ನನಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಈವನ್ ಸಾರಂಗ್ ಕೂಡ ಈಗ ನಾನು ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸ್ ಬ್ಯಾಕ್ ನಾನು ಕಾಲ್ ಮಾಡಿದೆ. ಆ್ಯಂಡ್ ಸಾರಂಗ್ ಯಾರೋ ಅವರು ನೇಮ್ ಬೇಡ, ಬಟ್ ನೇಮ್ ಬಂದು Prathap ಈಚೆ ನಮ್ಮ ನೇಮ್ ನೇಮ್ ಬೇಕಾದ್ರೆ ಹೇಳೋಣ, ಯಾರೋ ಕರ್ಸ್ಕೊಂಡಿದ್ದಾರೆ ಅವ್ರನ್ನ ಇಲ್ಲಿಗೆ ಬ ಬಂದರು ಬೆಳಗ್ಗೆ ಮಾರ್ನಿಂಗ್ ಕರೆಕ್ಟಾಗಿ ನೈನ್ ಗಂಟೆ ಒಂಬತ್ತು ಗಂಟೆಗೆ ಇದು ಬ್ಯಾಂಗ್ಳೂರ್ ಏರ್ಪೋರ್ಟಿಗೆ ಬಂದರು. ಅಲ್ಲಿಂದ ಇಲ್ಲಿಗೆ ಬಂದು ಡೈರೆಕ್ಟ್ ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ. ಅವ್ರು ನನಗೆ ಹೇಳಿದ್ದು, ನಾನು ಫಸ್ಟು ಖುದ್ದಾಗಿ ಮಾತಾಡೋಣ, ಮಾತಾಡಿ ಆಮೇಲೆ ನಾನು ಮಾಧ್ಯಮದ ಮುಂದೆ ಮಾತಾಡ್ತೀನಿ ಅಂತ ಹೇಳಿದ್ರು. ಬಟ್ ಡೈರೆಕ್ಟಾಗಿ ಯಾಕೆ ಬಂದು ಆ ಥರ ಮಾಡಿದ್ರು ನನಗೆ ಗೊತ್ತಿಲ್ಲ. ಬಟ್ ಇದರಲ್ಲಿ ಕ್ಲಾರಿಟಿಯಾಗಿ ಹೇಳ್ತೀನಿ, ಹೆಸರು ಬೇಡ, ಬಟ್ ಏನೋ ಇದೆ, ಷಡ್ಯಂತ್ರ ಇದೆ ಹಿಂದ್ಗಡೆ. ಖಂಡಿತವಾಗ್ಲೂ ದಯವಿಟ್ಟು ಮನವಿ ಮಾಡಿ ಕೇಳ್ಕೊಳ್ತೀನಿ. ಅವ್ರ ತಂದೆನೂ ಕೂಡ ಕಾಲ್ ಮಾಡಿದ್ರು ನೆನ್ನೆ ನೈಟ್ ನನಗೆ, Prathap ಅವ್ರ ತಂದೆ, ನಾನು ಅವ್ರ ಹತ್ರ ಮಾತಾಡಿದೆ. ಇಲ್ಲಿ ಯಾವುದು Prathap Prathap Bigg Boss ಗೆ ಹೋಗಿದ್ದಾನೆ, Prathap Bigg Boss ಅಲ್ಲಿ ಇದ್ದಾನೆ, ಫೈನಲ್ ಗೆಲ್ಬೋದು. ಆಮೇಲೆ ಜನಾಭಿಪ್ರಾಯ ತುಂಬ ಚೆನ್ನಾಗಿದೆ ಅವನ ಬಗ್ಗೆ. ಇದು ಒಂದೇ ಉದ್ದೇಶ ಇಟ್ಕೊಂಡು ಇವ್ರು ಇಷ್ಟೆಲ್ಲ ಮಾಡ್ತಿದಾರೆ ಹೊರತು ಬೇರೆ ಏನು ಇದರಲ್ಲಿ ನಥಿಂಗ್. ದಯವಿಟ್ಟು ಮನವಿ ಮಾಡಿ ಕೇಳ್ಕೊಳ್ತೀನಿ. ಅವ್ರ ತಂದೆನೂ ಕೂಡ ಪಾಪ ಕೇಳಿದ್ದಾರೆ. ಸಿ, ವ್ಯಕ್ತಿತ್ವದ ಇದು Bigg Boss is a game and ವ್ಯಕ್ತಿತ್ವದ ಬಗ್ಗೆ ಅವನ ಹೊರಗಡೆ ಏನು ಮಾಡಿದ್ದಾರೆ, ಒಳಗಡೆ ಏನು ಮಾ ಒಳಗಡೆ ಏನು ಮಾಡ್ತಿದ್ದಾರೆ ಅಷ್ಟೇನೆ. ಅವ್ರು ಹೊರಗಡೆ ಮಾಡಿರೋದನ್ನ ಹೊರಗಡೆನೆ ಬಿಟ್ಬಿಟ್ಟು ಹೋಗ್ಬೇಕು. ತಿರ್ಗಾ ನೆಕ್ಸ್ಟ್ ಅವ್ರು ಬಂದು ಅಲ್ಲಿ ಮುಗಿಸ್ಕೊಂಡ್ ಬಂದು ಈಚೆ ಅವ್ರು ಏನು ಕಂಟಿನ್ಯೂ ಮಾಡಬೇಕು, ನೆಕ್ಸ್ಟ್ ಅದನ್ನ ಕಂಟಿನ್ಯೂ ಮಾಡ್ತಾರೆ. ಆಮೇಲೆ ತುಂಬ ಜನ ಹೇಳ್ತಿದ್ದಾರೆ ಇದೇನು ಅವ್ರದ್ದು ಸೆಕ್ಯೂರಿಟಿ ಯಾವುದೋ ಎಸ್ ಎಸ್ ಯಾವುದೋ ಎಸ್ ಎಸ್ ಸಮಥಿಂಗ್, ಆ ಸೆಕ್ಯೂರಿಟಿ ಸರ್ವಿಸ್ ಅವ್ರಿಗೆ ನನಗೆ ಸಂಬಳ ಸಂಬಳ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಆಮೇಲೆ ಇವ್ರಿಗೆ ಯಾರಿಗೆ ಬಿಲ್ಡಿಂಗ್ಗೆ ಅವರು ಆಫೀಸ್ ಆರ್ ಆರ್ ನಗರದಲ್ಲಿ ಆಫೀಸ್ ಇದೆ, ಆ ಬಿಲ್ಡಿಂಗಿಗೆ ಸಂಬಳ ಕೊಟ್ಟಿಲ್ಲ ಅವ್ರಿಗೂ, ಸಾರಿ ಇದನ್ನ ಬ ರೆಂಟ್ ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಅವರು ಬೇರೆಯವ್ರಿಗೆ ವಹಿಸ್ಬಿಟ್ಟು ಹೋಗಿದ್ದಾರೆ, ಬಟ್ ಅವರು ಸ್ವಲ್ಪ ಜವಾಬ್ದಾರಿಯಾಗಿ ಕೆಲಸ ಮಾಡಿಲ್ಲ ಅಂದ್ಕೊಳ್ತೀನಿ ನನ್ನ ಇಷ್ಟಕ್ಕೆ. ಸೊ ಅವ್ರು ಬಂದ ಮೇಲೆ ಅದನ್ನೆಲ್ಲ ಕ್ಲಿಯರ್ ಅಪ್ ಮಾಡಿಕೊಡ್ತಾರೆ. ಸೊ ಅದು ಅದು ಬಿಟ್ಬಿಟ್ಟು ನಾವು ಸಡನ್ನಾಗಿ ನಾವು ಡೈರೆಕ್ಟಾಗಿ ನಾವು ಈ Prathap ಮೋಸ್ಕಾರ ವಂಚನೆ ಈ ಟೈಟಲ್ ಕೊಡೋದು, ಈ ನೇಮ್ ಪ್ಲೇಟ್ ಕೊಡೋದು ತಪ್ಪದು. ಅವ್ರು ಬಂದ ಮೇಲೆ ಅವ್ರು ಏನಾರು ಕೊಟ್ಟಿಲ್ಲ ಅಂದರೆ ಅವಾಗ ಬೇಕಾದ್ರೆ ಅವ್ರು ತಗೊಳ್ಳಿ, ಅವ್ರ ಮಾಧ್ಯ ಮಾಧ್ಯಮಗೋಷ್ಠಿ ತಗೊಳ್ಳಿ, ಬೇಕಾದ್ರೆ ಅಲ್ಲಿ ಮಾತಾಡ್ಕೊಳ್ಳಿ, ತಿರ್ಗಾ ಕೋರ್ಟ್ ಇದೆ ಹೋಗ್ಲಿ, ಅವರು ಬೇಕಾದ್ರೆ ಫೈ ಫೈಟ್ ಮಾಡಲಿ, ಲೀಗಲಾಗಿ ಫೈಟ್ ಮಾಡಲಿ, ಏನಿದೆ ಅದನ್ನು ನಾವು ಕೂಡ ಎಕ್ಸೆಪ್ಟ್ ಮಾಡ್ಕೊಳ್ತೀವಿ. ಬಟ್ ದಯವಿಟ್ಟು ಎಲ್ಲರಿಗೂ ಮನವಿ ಮಾಡಿ ಕೇಳ್ಕೊಳ್ತೀನಿ, ಎಲ್ಲರ ಹತ್ರನೂ ವೋಟ್ ಮಾಡಿ Prathapಗೆ. ಯಾಕೆಂದರೆ ವ್ಯಕ್ತಿತ್ವ ನೋಡಿ ನೋಡಿ ವೋಟ್ ಮಾಡಿ, ಅದು ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಈ ಬಾದು ಇದು ಅಲಿಗೇಷನ್ಸ್ ನೋಡಿ ಅವ್ರಿಗೆ ವೋಟ್ ಮಾ ವೋಟ್ ಮಾಡೋದು ಬೇಡ, ಅದನ್ನು ಡಿಸೈಡ್ ಮಾಡಿಬಿಡಿ ದಯವಿಟ್ಟು. ನಿಮಗೆ ನಾನೇನು ನಿಮ್ಮ ಹತ್ರ ಮನವಿ ರಿಕ್ವೆಸ್ಟ್ ಮಾಡ್ಬೋದು ಅಷ್ಟೇ, ಬಟ್ ನೀವು ನೀವೇ ಸಂಚಿಕೆ ನೋಡಿರ್ತೀರಾ, ಪ್ರತಿಯೊಂದು ಎಪಿಸೋಡ್ನು ನೋಡಿರ್ತೀರಾ. ಸೊ ದಯವಿಟ್ಟು ಎಲ್ಲ ನೋಡಿ, ಆ ಸಂಚಿಕೆಗಳನ್ನ ನೋಡಿ ವೋಟ್ ಮಾಡಿ, ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ.